ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಎಂಪ್ಲಾಯೀಸ್ ಹೊಂದಿರುವವರು ಯಾರು? ನಂಬರ್ ಒನ್ ಅಲ್ಲಿ ಇಂಡಿಯನ್ ಆರ್ಮ್ ಫೋರ್ಸ್ ಬರುತ್ತೆ, ಹದಿನಾಲ್ಕು ಲಕ್ಷ ಜನರಿಗೆ ಕೆಲಸವನ್ನ ನೀಡಿದೆ. ನಂಬರ್ ಟೂ ಅಲ್ಲಿ ಇಂಡಿಯನ್ Railways ಬರುತ್ತೆ, ಹನ್ನೆರಡು ಲಕ್ಷ ಜನರಿಗೆ ಕೆಲಸವನ್ನ ನೀಡಿದೆ. ಆದ್ರೆ ಇವುಗಳನ್ನ ನಾವು ಕಂಪನೀಸ್ ಅಂತ ಕರೆಯೋದಿಲ್ಲ. ಒಂದು ದೇಶದ ಸಂರಕ್ಷಣೆ, ಅಭಿವೃದ್ಧಿ, ಸಾರಿಗೆ ಅಂತ ಬಂದಾಗ ಇಂಥ ಸರ್ಕಾರಿ ಕೆಲಸಗಳು ಉಟ್ಕೊಳ್ತವೆ. ಅದೇ ನಾವು ಪ್ರೈವೇಟ್ ಕಂಪನೀಸ್ಗಳ ಬಗ್ಗೆ ಮಾತಾಡೋದಾದ್ರೆ ನಂಬರ್ ತ್ರೀ ಅಲ್ಲಿ ಟಾಟಾ ಗ್ರೂಪ್ಸ್ ಬರುತ್ತೆ, ಒಂಬತ್ತು ಲಕ್ಷ ಜನರಿಗೆ ಕೆಲಸವನ್ನ ನೀಡಿದೆ. ಅದೇ ರೀತಿ ಇನ್ಫೋಸಿಸ್ ನ ನೋಡೋದಾದ್ರೆ ಎರಡು ಲಕ್ಷ ಐವತ್ತು ಸಾವಿರ ಜನರಿಗೆ ಕೆಲಸವನ್ನ ನೀಡಿದೆ. ರಿಲಯನ್ಸ್ ಎರಡು ಲಕ್ಷ ಮೂವತ್ತು ಸಾವಿರ ಜನರಿಗೆ ಕೆಲಸವನ್ನು ನೀಡಿದೆ. ವಿಪ್ರೋ ಎರಡು ಲಕ್ಷ ಮೂವತ್ತು ಸಾವಿರ ಜನರಿಗೆ ಕೆಲಸವನ್ನ ನೀಡಿದೆ. ಶಾಕಿಂಗ್ ವಿಚಾರ ಏನು ಅಂದ್ರೆ Adani groups top twenty five ಕೂಡ ಬರೋದಿಲ್ಲ, ಯಾಕಂದ್ರೆ ಇದು ಕೇವಲ ಇಪ್ಪತ್ಮೂರು ಸಾವಿರ ಜನರಿಗೆ ಕೆಲಸವನ್ನ ನೀಡಿದೆ. ಅದೇ ನಾವು ಕೋಆಪರೇಟಿವ್ ಕಂಪನೀಸ್ಗಳ ಬಗ್ಗೆ ಹೇಳೋದಾದ್ರೆ ಇಂಡಿಯನ್ ಆರ್ಮ್ಡ್ ಫೋರ್ಸ್ಗಿಂತನೂ ಜಾಸ್ತಿ ಕೆಲಸಗಾರರನ್ನ ಹೊಂದಿರೋದು ಅಮೂಲ್. ಅಮೂಲ್ನಿಂದಾಗಿ ಮೂವತ್ತಾರು ಲಕ್ಷ ಜನರು ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ನಮ್ಮ ಹಳ್ಳಿಗಳಲ್ಲಿ ಪಶು ಸಾಕಾಣಿಕೆ ಮಾಡುವ ರೈತರು ಕೂಡ ಭಾಗಿಯಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ ದೇಶದ ಆರ್ಥಿಕ ಬೆಳವಣಿಗೆಗೆ ಕೆಲವು ಕೋಆಪರೇಟಿವ್ ಕಂಪನಿಗಳ ಕೊಡುಗೆ ಇದೆ. ಅದರಲ್ಲಿ ಅಮೂಲ್ ಕೂಡ ಒಂದು.